ತುಮಕೂರು ಜಿಲ್ಲೆಯಲ್ಲಿರುವ ಅನಧಿಕೃತ ಶಾಲೆಗಳಿಗೆ ಮಕ್ಕಳ ದಾಖಲಾತಿಯನ್ನ ಮಾಡಲಾಗ್ತಿದೆ. ಜಿಲ್ಲಾಡಳಿತ ಯಾವುದೇ ರೀತಿಯ ಕ್ರಮ ಕೈಗೊಳ್ಳೋಕೆ ವಿಫಲವಾಗಿದೆ ಎಂದು ಆರೋಪಿಸಿ ಸಮಾಜ ಸೇವಕ ಸಿದ್ದಲಿಂಗೇಗೌಡ ಡಿಡಿಪಿ ಕಚೇರಿ ಎದುರು ಉಪವಾಸ ಸತ್ಯಾಗ್ರಹ ಆರಂಭಿಸಿದ್ದಾರೆ. ಇದರೊಂದಿಗೆ ವಿವಿಧ ಜನರ ಸಂಘಟನೆಗಳ ಸದಸ್ಯರು ಕೂಡ ಕೈಜೋಡಿಸಿದ್ದಾರೆ. ಪ್ರತಿಭಟನೆ ಹಿನ್ನೆಲೆ ಸ್ಥಳಕ್ಕೆ ಬಂದ ಡಿಡಿಪಿಐ ಅನಧಿಕೃತ ಶಾಲೆಗಳ ಬಗ್ಗೆ ಯಾವುದೇ ರೀತಿಯ ಅಂತಿಮ ನಿರ್ಧಾರ ತೆಗೆದುಕೊಂಡಿಲ್ಲ. ಜೂನ್ ಅಂತ್ಯದವರೆಗೂ ಕೂಡ ಅನಧಿಕೃತ ಶಾಲೆಗಳ ಬಗ್ಗೆ ಮಾಹಿತಿಯನ್ನ ಪಡೆಯಲಾಗುತ್ತೆ. ಆನಂತರ ನಾವು ಅನಧಿಕೃತ ಶಾಲೆಗಳ ಸಾರ್ವಜನಿಕವಾಗಿ ಪ್ರಕಟಿಸಲಾಗುವುದು ಎಂದು ಹೇಳಿದರು.
ಸಂತೋಷ, ಅವರಿಗೆ I respect, ನಾನು ಗೌರವ ಕೊಡ್ತೇನೆ. ನೀವು ಯಾವತ್ತು ಮಾತಾಡಿದಿರಿ ನನ್ನ ಜೊತೆ?
ಟೂ ಡೇಸ್ ಬ್ಯಾಕ್
ಹೌದಾ? ನಾನು ಅರ್ಜಿ ಕೊಟ್ಟು ಡಿ ಡಿ ಪಿ ಐಗೆ ಮತ್ತೆ ಕಮಿಷನರ್ಗೂ ಕೂಡ ನಾನು ಲೆಟರ್ ಕೊಟ್ಟು ಎಷ್ಟೋ ದಿವಸ ಆಗಿರ್ಬೋದು.
ಸರ್. ಅದೆಲ್ಲ ಚರ್ಚೆ ಮಾಡಿದ್ರಲ್ಲ ನೀವು,
ಅಲ್ಲ ಅಲ್ಲ ಇವರೇ, ನೀವು ಎಲ್ಲೋ ನಾನ್ ನಾಲ್ಕು ದಿವಸ ನೀವು ಬರ್ತಿದ್ದಂಗೆ ಗಮನಿಸ್ದೆ, ನೀವು ಬಂದ ರೀತಿ ಸರಿ ಇರ್ಲಿಲ್ಲ, ಅರ್ಥ ಮಾಡ್ಕೊಳ್ಳಿ ನೀವು. ಯಾಕೆಂದ್ರೆ ಜವಾಬ್ದಾರಿ ಸ್ಥಾನ ಅಂತ ಮಾತ್ರ ನೂರ್ ಸತಿ ಹೇಳ್ತೀರಾ ನೀವು. ಈ ಸಬ್ಜೆಕ್ಟ್ ಬಿಟ್ಬಿಡಿ, ಯಾವುದೇ ಒಬ್ಬ ವ್ಯಕ್ತಿ ಆಗ್ಲಿ ಅಥವಾ ಏನಾದ್ರು ಮಾತಾಡ್ಬೇಕಾ, ನೀವು ಬಂದ ರೀತಿ ಇತ್ತಲ್ಲ, ನನ್ನ ಆಗ್ಲೇ ಎತ್ತಿ ಎಸೆಯೋ ರೀತಿನಲ್ಲಿ ಬಂದು ಮಾತಾಡಿದ್ರಿ ನೀವು.
ಏನಿತ್ತು? ಏ ನೋ ನೋ no ಗೌಡ್ರೆ ಗೌಡ್ರೆ ಅದು ಆ ಮಾತು ಹೇಳ್ಬೇಡಿ.
ನೋ ನೋಡ್ರಿ, I observe it, ನನ್ನ ಹತ್ರ ಇದೆ, ಅರ್ಥ ಮಾಡ್ಕೊಳ್ರಿ. ಅದಲ್ಲ ಅಲ್ಲ, ಅದು ಅದು ಮೊದ್ಲು ನಾನು ಹೇಳಲೇಬೇಕು.
ನೋ ನೋ
ಮತ್ತೆ ಮಕ್ಕಳ ಬಗ್ಗೆ ಕಾಳ ಮತ್ತೆ ಪೋಷಕರ ಬಗ್ಗೆ ಕಾಳಜಿ ಅಂತಿರಲ್ಲ, ಅದ್ ಭಾರತ ದೇಶದಲ್ಲಿ ಇಪ್ಪತ್ಮೂರು ಸಾವಿರ ಶಾಲೆ, ಎಷ್ಟು ಹೇಳಿ, ಇಪ್ಪತ್ಮೂರು ಸಾವಿರ ಶಾಲೆ ವಿಸಿಟ್ ಮಾಡೋದಕ್ಕೆ ರಾಷ್ಟ್ರಪತಿ ಮತ್ತೆ ದೊಡ್ಡ ದೊಡ್ಡ ಮಟ್ಟದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇರ್ತಕ್ಕಂಥ ದಾಖಲೆ ಇಲ್ಲಿ ಕೊಡ್ತೀನಿ. ಮತ್ತೆ ಇದೇ ನಿಮ್ ಇದೇ ತುಮಕೂರಿನಲ್ಲಿ ಇರ್ತಕ್ಕಂಥ ಹತ್ತಾರು ಶಾಲೆ ಕಾಲೇಜುಗಳಿಗೆ ಮೂಲ ಫೌಂಡೇಶನ್ ಆಗಿರ್ತ ಹಾಕಿರ್ತಕ್ಕಂಥದ್ಕೆ ಸಿದ್ಧಲಿಂಗೇಗೌಡ ಸಾಕ್ಷಿ ಅಂತಕ್ಕಂಥದ್ಕೆ ನಿಮ್ಮ ಅಧಿಕಾರಿಗಳು ಸಾಕ್ಷಿ ಅವರೇ. ಮತ್ತೆ ಇಲ್ಲಿಯ ಲಕ್ಷಾಂತರ ಇವರು ಸಾಕ್ಷಿ ಇದ್ದಾರೆ, ರಾಜ್ಯ ಮಟ್ಟದ ರಾಷ್ಟ್ರ ಮಟ್ಟದ ಅಧಿಕಾರಿಗಳು ಸಾಕ್ಷಿ ಇದ್ದಾರೆ. ಇದೇ ತುಮಕೂರಿಗೆ ನಾನು ಹಿಂಗ್ ಕುಂತಕ್ ಬಂದಂತವ್ರು, ಡೆಲ್ಲಿಯಿಂದ ಬಂದಿರತಕ್ಕಂಥ ಅಧಿಕಾರಿಗಳು, I A S ಅಧಿಕಾರಿಗಳು ಇದೇ ತುಮಕೂರಿನಲ್ಲಿ ಕಾಲೇಜ್ ಶಾಲೆ ಕಾಲೇಜುಗಳಲ್ಲಿ ಒಂದು ಟಾಯ್ಲೆಟ್ ಇಲ್ದಾಗ, ಎರಡೂವರೆ ಸಾವಿರ ಮಕ್ಕಳಿರೋ ಶಾಲೆನಲ್ಲಿ ಒಂದು ಟಾಯ್ಲೆಟ್ ಇಲ್ದಾಗ ಕುಂತಿದ್ದ ಏಕೈಕ ವ್ಯಕ್ತಿ ಸಿದ್ಧಲಿಂಗೇಗೌಡನೆ. ನಾನು ಈ ಸಬ್ಜೆಕ್ಟ್ ಹೇಳ್ತಾ ಇಲ್ಲ, ಯಾಕೆಂದ್ರೆ ಈ ಜನಗಳ ಮುಂದೆ ಯಾವುದೋ ರೀತಿನಲ್ಲಿ ಆ ರೀತಿ ಎಮೋಷನ್ ಆಗಿ ಮಾತಾಡಕ್ ಹೋಗಿ ದಯಮಾಡಿ ಬೇಡ. ನನಗೆ ನಾನು ನಿಮ್ ಫೋನಲ್ಲಿ ಮಾತಾಡಿದಾಗ ಯಾವತ್ತು ಹನ್ನೊಂದು ಗಂಟೆ ರಾತ್ರಿ ಇದು is it is the time. ನಾನು ಒಂದು ಇಪ್ಪತ್ತು ದಿವಸದ ಮುಂಚಿತವಾಗಿ ನಾನು ಕೊಟ್ಟಾಗ ಡಿ ಡಿ ಪಿ ಅವ್ರಿಗೂ ಕೊಟ್ಟಿದ್ದಾಗ ಅವ್ರು ನಿಮಗೆ ಕಮ್ಯುನಿಕೇಟ್ ಮಾಡಿರ್ಬೋದು. ನೀವು ಇವ್ರು ನೋಡಿ, ಇವ್ರು ನನ್ ಆದ್ರೂ ನಿಮ್ಗೆ ಆ ಫೋನಲ್ಲಿ ಒಂದು ಮಾತು ಹೇಳ್ದೆ, ಅಬ್ಸರ್ವ್ ಮಾಡಿರ್ಬೇಕು. ಒಂದು ಶಾಲೆ ನಡೆಸ್ಬೇಕಾದ್ರೆ ಮ್ಯಾನೇಜ್ಮೆಂಟ್ ಅವರು ಎಷ್ಟು ಕಷ್ಟ ಪಡ್ತಾರೆ ಅನ್ನೋದು ನನ್ಗೂ ಗೊತ್ತಿದೆ ಅಂತ ಅದನ್ನು ಹೇಳಿದ್ದೀನಿ. ಹೌದಾ ಲೇಪಾಕ್ಷಿ ಅವರೇ?
ಆದ್ರೂ ಕೂಡ ಮಾಡಿದ್ರಲ್ಲ.
ಅಲ್ಲ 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 ಅಲ್ಲೇ ಆದ್ರೂ ಕೂಡ ಮಾಡಿದೀರಾ ಅಂದ್ರೆ ನೀವು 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 ಮಾತಾ ನೋಡ್ರಿ ನೋಡಿ
ಹಾ, ನಾನು ರಿಕ್ವೆಸ್ಟ್ ಮಾಡ್ಕೊಂಡಲ್ಲ ಸರ್, ಅದೇನೇ ಇದ್ರು ಬನ್ನಿ ಕೂತ್ಕೊಂಡು ಅಧಿಕಾರಿಗಳ ಹತ್ರ, ಡಿ ಸಿ ಹತ್ರ ಹೋಗೋಣ, ಸಿ ಎಸ್ ಹತ್ರ ಹೋಗೋಣ, ಡಿ ಡಿ ಹತ್ರ ಹೋಗೋಣ ಅಂತ ಹೇಳಿದ್ನಲ್ಲ ಸರ್.
ಬಿಡಿ, ಇಷ್ಟೊತ್ತರೆಗೂ ನಾನು ಮಾತಾಡ್ಲಿಲ್ಲ. ಲೇಪ ಲೇಪಾಕ್ಷಿ ಅವರೇ, ನಾನು ಹೇಳೋದ್ ಕೇಳಿ.
ಹಾ
ನೀವು ರಿಕ್ವೆಸ್ಟ್ ಯಾವಾಗ ಮಾಡಿದ್ರಿ? Within within the ಈ- ಈ- ಇದ್ರೊಳಗಡೆ ಇವ ಆರು ಇಂಚು ಮೂರು ಇಂಚು ಒಳಗಡೆ ನೀವು ಮಾತಾಡಿದ್ರಿ ಬಿಟ್ರೆ, ಈಗ ಇಲ್ಲೇನಾಗ್ತಾ ಇದೆ, ಇವರೆಲ್ಲ ನಮ್ಮನ್ನ ಏನ್ ತಿಳ್ಕೊತಾರೆ, ನಾನ್ ಮಾತಾಡ್ದೆ ಅಂತ ನೀವ್ ಅನ್ಕೊಳ್ತೀರಿ, ಹೇಳ್ಕೊಳ್ತೀರಾ. ಇವಾಗ they are thinking in different ways. ನಾನು ಏನಾದ್ರೂ ಈ ತರ ಅನೌನ್ಸ್ಮೆಂಟ್ ಮಾಡಿ ಮತ್ತೆ ವಿತ್ ನಾನು ಇಲ್ಲಿ ಒನ್ ಬೈ ಒನ್ ಹೇಳ್ತಾ ಇದ್ದೀನಿ, ನಿಮ್ಮ ನಮ್ಮ ಲೆವೆಲ್ ಬರೋದಿಲ್ಲ ಅಂತಂದಾಗ I am having the documents. Commissioner ಏನ್ ಮಾಡ್ತಾ ಇದ್ರು, ನಿಮ್ ಸಿ ಬಿ ಎಸ್ ಸಿನವ್ರು ಏನ್, ಇದೆಲ್ಲ ನಾನ್ ಮಾಡಿರೋದಲ್ಲ.
ಅದು ಬಿಡಿ, ಅದು ಕರೆಕ್ಟ್, ಅದು ಅದು correct.
ಇದ್ರಲ್ಲಿ I will tell you about along with the documents. ಯಾಕೆಂದ್ರೆ ನಿಮ್ಮ ಮ್ಯಾನೇಜ್ಮೆಂಟ್ನವ್ರ ಬಗ್ಗೆ ನನ್ಗಿರೋ ಗೌರವ ಮತ್ತೆ ಅವರ ರಿಸ್ಕ್ ನನಗೆ ಗೊತ್ತಿದೆ. ರನ್ ಮಾಡ್ಬೇಕಾದ್ರೆ ಅಷ್ಟೊಂದು ಸುಲಭ ಅಲ್ಲ. ಆದ್ರೆ ಅದ್ರಲ್ಲೂ ಅಟ್ಲೀಸ್ಟ್ ನಾನ್ ನಿಮ್ಗೊಂದು ಮಾತು ಹೇಳಿದೆ, sixty percent rules and regulations ನಾರ ಫಾಲೋ ಮಾಡ್ಬೇಕು, ಹಂಡ್ರೆಡ್ ಪರ್ಸೆಂಟ್ ಮಾಡಬೇಡಿ ಅಂತ ಹೇಳ್ತಾ ಇಲ್ಲ. ನೋಡಿ, ನಿಮ್ಮ ಇವ್ರು ಇದ್ದಾರೆ, ಇವರೆಲ್ಲ ಪಾಪ ಇವತ್ತಿದ್ದಾರೆ, ಅವತ್ತು ನೀವು ನಾವು ಇಬ್ಬರೇ ಇದ್ದವರು. ಸೊ ಅದರಿಂದ ಯಾಕಂದ್ರೆ ನನಗೆ ಏನ್ ಮಾಡ್ಕೊಳಕ್ಕೂ ನಂಗೆ ಗೊತ್ತಿಲ್ಲ ನನಗೆ, ಯಾಕಂದ್ರೆ ಫೋನೇ ಯೂಸ್ ಮಾಡಲ್ಲ, ಅನಿವಾರ್ಯವಾಗಿ ನಾನು ಬಳಸೋದು ಅಷ್ಟೇನೆ. ಇದೆಲ್ಲ ಸ- ಇದ್- ಇದ್ರ ಬಗ್ಗೆ. ಸೊ ಇರ್ಲಿ, ನಿಮ್ಮ ನೀವು ಬಂದಿರೋದು ಕೇಳಿರ್ತಕ್ಕಂಥದ್ದು ಸರಿ. ಆದ್ರೆ ಆ, ಸ- ಸಾಕಷ್ಟು ಈಗ ಒ- ಒಂದು ಒಂಬತ್ತು ಕಮಿಷನರ್ ಆಫ್ ಪಬ್ಲಿಕ್ ಇನ್ಸ್ಟ್ರಕ್ಷನ್ ಅವರು ಏನು ಆ, ಕಾವೇರಿ ಮೇಡಮ್ ಅವ್ರು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ, ಅದರ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಬಗ್ಗೆ ನಾನು ಇವ್ರ ಜೊತೆನೂ ಮಾತಾಡ್ದೆ.
ಮಾತಾಡಿ, ನಾನೇ ಮಾತಾಡಿದ್ದೆ ಸರ್.
ನಾನು ಸರ್ ತಮ್ಮ ಜೊತೆ ಏನ್ ಮಾತಾಡ್ದೆ ಲೇಪಾಕ್ಷಿ ಅವರೇ, ಅದನ್ನ ಡಿ ಡಿ ಪಿ ಐ ನನಗೆ ಫೋನ್ ಮಾಡಿದ್ರು, ಮುಂಚಿತವಾಗಿ ಮಾತಾಡಿದ್ರು.
ಟೂ ಡೇಸ್ ಮುಂಚಿತವಾಗಿ ಮಾಡಿದ್ದೆ, ಇನ್ನು ಮುಂಚೆ ಇಪ್ಪತ್ತೈದಕ್ಕೆ ಮಾಡಿದ್ದೆ ನಾನು.
ಆಮೇಲೆ ಯಾರೋ ಇನ್ನೊಬ್ರು ಬಿ ಒ ತುಮಕೂರು ಬಿ ಒ ಅವರು ನನ್ನ ಜೊತೆ ಮಾತಾಡಿದಾಗ ನಾನು ಅವ್ರಿಗೆ ಹೇಳ್ದೆ, ನೋಡಿ ಮೇಡಮ್, ಇದು ನಾ ಇದು ನಿಮ್ ಬಿ ಒ ಅವ್ರಿಗೆ ಸಂಬಂಧಪಟ್ಟಂತ ವಿಷಯ ಅಲ್ಲ. ಯಾಕೆ ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಯಾಕೆಂದ್ರೆ ತುಮಕೂರು ಬಿ ಒ ತುಮಕೂರು ತಾಲೂಕಿಗೆ ಸಂಬಂಧಪಟ್ಟಂಗೆ ನಾನು ಮಾತಾಡ್ ನಾನು ನಾನು ಈ ಒಂದು ಪ್ರತಿಭಟನೆ ಮಾಡ್ತಾ ಇಲ್ಲ. ಇಡೀ ತುಮಕೂರು ಜಿಲ್ಲೆ ಮತ್ತು ಮಧುಗಿರಿ ಶೈಕ್ಷಣಿಕ ಜಿಲ್ಲೆ ಇವೆರಡನ್ನು ಸೇರ್ಸ್ ಮಾಡ್ತಾ ಇದ್ದೀನಿ. ಇದನ್ನ ನಾನು ನಿಮ್ಗೂ ಕೂಡ ಹೇಳ್ದೆ.
ಹಾಗಾದ್ರೆ ಸರ್, ಎರಡಕ್ಕೂ ಸಂಬಂಧಪಟ್ಟಿದ್ರೆ ಡಿ ಸಿ ಮುಂದೆ ಕೂತ್ಕೋಬೇಕಾಯ್ತು.
ಇಲ್ಲ ಸರ್, ಅದನ್ನ ತಮಗೂ ಹೇಳ್ತೀನಿ ಸರ್. ಏನಂತ ಸರ್, ಸರ್ ತುಮಕೂರಿನ ಒಂದೇ ಒಂದು ವಿಷಯ ಮಾತಾಡ್ತಾ ಇಲ್ಲ, ತು- ಮಧುಗಿರಿ ಶೈಕ್ಷಣಿಕ ಜಿಲ್ಲೆ ಮತ್ತೆ ತು- ಮತ್ತೆ ತುರುವೆ ತುರು ಮತ್ತೆ Tumakuru D D D D P ಎರಡು ಆ, ಚ- ಜಿಲ್ಲೆಗಳ ಬಗ್ಗೆ ನಾನು ಆ, ಕುಂತ್ಕೊಳ್ತಾ ಇರೋದು.
ನಾವು ಕೂಡ ಬರ್ತೀವಿ ಸರ್ ಅಂತ ಹೇಳಿಲ್ವಾ? ಅಂದ್ಮೇಲೆ ಅವ್ರದ್ದು D D P office separate ಇದೆ ಸರ್.
ಅನಧಿಕೃತ ಶಾಲೆ ಅಂತ ಅವ್ರು ಹದಿನಾಲ್ಕು ಮಾಡಿರೋದನ್ನೇ ನೀವು ಯಾರು ದಯಮಾಡಿ ನೋಡಿ, ನಿಮ್ಮ ಹತ್ರ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ನಿಮ್ಗಳು ಹದಿನಾಲ್ಕು ಶಾಲೆ ಬಗ್ಗೆ ನನಗೆ ಖಂಡಿತವಾಗ್ಲೂ ಗೊತ್ತಿಲ್ಲ.
ಸರ್, ಈ ಬೋರ್ಡ್ ತೆಗಿಬೇಕಾಗುತ್ತೆ. ಈ ಬೋರ್ಡ್ ತೆಗೆದು ನೀವು ಮಾಡಿದ್ರೆ ನಾನು ಕೇಳ್ತಿರ್ಲಿಲ್ಲ.
ಖಂಡಿತವಾಗ್ಲೂ ಆ ಉದ್ದೇಶ ನಮ್ಮ ಈಗಲೇ ನನ್ಗೆ ವಿಷಯ ಅವ್ರು ಮಾತಾಡ್ದಾಗ್ಲೇ ಅವತ್ತು ಗೊತ್ತಾಗಿದ್ ಬಿಟ್ರೆ ಇವತ್ವರೆಗೂ ಹದಿನಾಲ್ಕು ಶಾಲೆ ನಾನು ಖಂಡಿತ ನನ್ನ ತಲೆ ಒಳಗಡೆ ಇವತ್ತು ಇಲ್ಲ.
ಹ್ಞೂ
ಯಾಕಂದ್ರೆ I respect you, I respect you once again and once again. ನಿಮ್ಗಳ ಬಗ್ಗೆ ಹದಿನಾಲ್ಕು ಶಾಲೆ ಬಗ್ಗೆ ಇಲ್ಲ. ಆದ್ರೆ ನಾನು ಒಂದು ನಿಮ್ಮ ನಿಮ್ ವಿಷಯ ಮುಗೀತು.
ಹ್ಞೂ
ಎರಡನೇ ವಿಷಯ, ಯಾಕೆಂದ್ರೆ ಪ್ರಾರಂಭಿಕ ಹಂತದಲ್ಲಿ ನಾವು ಮಾಡ್ಬೇಕಾಗಿರೋದು, ನಾವೆಲ್ಲ ಬುದ್ಧಿಜೀವಿಗಳು ಅನ್ಸ್ಕೊಂಡು ನಾವು ನಾವು ನೀವೆಲ್ಲ ತಪ್ಪು ಮಾಡಬಾರ್ದು. ಎರಡನೇದು ಡಿ ಡಿ ಪಿ ಅವ್ರ ವಿಷಯ ಬರ್ತೀನಿ. ನಾನು ಹದಿಮೂರನೇ ತಾರೀಕು ಡಿ ಡಿ ಪಿ ಆಗಿರ್ಬೋದು, ತುಮಕೂರಿನ ಡೆಪ್ಟಿ ಕಮಿಷನರ್ ಆಗಿರ್ಬೋದು, ತುಮಕೂರಿನ ಸಿಇಒ ಜಿಲ್ಲಾ ಪಂಚಾಯತಿ ಆಗಿರ್ಬೋದು. ಯಾಕೆಂದ್ರೆ education it is purely comes under ಜಿಲ್ಲಾ ಪಂಚಾಯತಿ.
ಜಿಲ್ಲಾ ಜಿಲ್ಲಾ ಪಂಚಾಯತ್.
ಈ ಜಿಲ್ಲಾ ಪಂಚಾಯತಿ ಸಿಇಒ ಅವರು ಮಾಡ್ಬೇಕಾಗಿತ್ತು. ಅವ್ರಿಗೂ ಲೆಟರ್ ಕೊಟ್ಟಿದ್ದೀವಿ, ಡಿ ಸಿ ಅವ್ರಿಗೂ ಕೊಟ್ಟಿದ್ದೀವಿ. ಈಗಾಗಲೇ ಹೆಚ್ಚು ಕಡಿಮೆ ಇಪ್ಪತ್ತು ದಿವಸ ಆಗಿದೆ. ಇಪ್ಪತ್ತು ದಿವಸ ಆದ್ಮೇಲೆ ಲೇಪಾಕ್ಷಿ ಅವರೇ, ನಾನಿಲ್ಲಿ ಬಂದು ಅಂಗಡಿ ಇಟ್ಕೊಂಡು ಕುಂತ್ಕೊಳ್ಳೋದು ನನಗೆ ನೋಡ್ರಿ, ಹಾರ್ಟ್ ಆಪರೇಷನ್ ಆಗಿ ಇವತ್ತು ಕೂಡ ಟ್ರೀಟ್ಮೆಂಟ್ ತಗೊಂಡ್ ಬಂದಿದ್ದೀನಿ ನಾನು.
ನಾನು ಇನ್ನೂ ಒಂದು ಇಪ್ಪತ್ತು ದಿವಸ ಆಗಿಲ್ಲ ರೀ, ಓಪನ್ ಹಾರ್ಟ್ ಸರ್ಜರಿ ಆಗಿದೆ ನನಗೆ. ಇಪ್ಪತ್ತು ದಿವಸ ಆಗಿದೆ. ನಿಮಗೆ ಲೆಟರ್ ಕೊಟ್ಟ ಒಂದು ವಾರ ನಿಮ್ ರಂಗಮ್ಮಪ್ಪ ಸರ್ ಕೇಳಿ, ನಾನು ಇಪ್ಪ ಈಗ ಒಂದು ಇಪ್ಪತ್ತೆರಡು ದಿವಸದ ಹಿಂದೆ ನಾನು ಹಾಸ್ಪಿಟಲ್ ಇಂದ ಡಿಸ್ಚಾರ್ಜ್ ಆಗಿ ಬಂದಿದ್ದೀನಿ ನಾನು. ಆದ್ರೆ ಅವತ್ತು ಕೂಡ ನಾನೇನ್ ಅನ್ಕೊಂಡೆ, ಯಾಕೆಂದ್ರೆ ಅಟ್ಲೀಸ್ಟ್ ಅವಕಾಶಗಳನ್ನ ಕೊಡಬೇಕು. We should give the chance, choice ಮಾಡಬಾರ್ದು, ಚಾನ್ಸ್ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಎಲ್ಲರಿಗೂ ಕೂಡ ಕೊಟ್ಟು ಕೊಟ್ಟಿದ್ದೀವಿ. ಅರ್ಜಿಗಳು ಕೊಟ್ಟಾಗ at least one should come and call call the meeting along with the officers and managements.
S S
ನೀವು ಹದ್ನಾಲ್ಕು ನೀವು ಹದಿನಾಲ್ಕು ನೀವು ಹದ್ನಾಲ್ಕು ಜನ ಅಲ್ಲ, ನಿಮ್ಮ ಹದ್ನಾಲ್ಕು ಜನ ನನಗೆ ಗೊತ್ತೇ ಇಲ್ಲ.
ಅದ್ ಮಾಡ್ಬೇಕಾಯ್ತು ಯಾರು ಹೇಳಿ ಸರ್? ಸಿಇಒ ಮಾಡ್ಬೇಕು
To be frank with you, promise ಹೇಳ್ತಾ ಇದ್ದೀನಿ, ನಿಮ್ಮ ಹದ್ನಾಲ್ಕು ಜನದ ಬಗ್ಗೆ ಗೊತ್ತಿಲ್ಲ. ನಾನು ನಾನು ಹೇಳಿದ್ದು ನಿಮ್ಮ ಮ್ಯಾನೇಜ್ಮೆಂಟ್ನವ್ರು ಯಾರ್ಯಾರ್ದು ಎನ್ ಎನ್ ಒ ಸಿಗಳಿಲ್ಲ. ಮೊನ್ನೆ ಕುಣಿಗಲ್ ಬಿ ಇ ಒಂದು ಅನೌನ್ಸ್ಮೆಂಟ್ ಮಾಡಿದ್ದಾರೆ, ಏನಂತ, ಅಧಿಕೃತ ಇರ್ತಕ್ಕಂಥ ಶಾಲೆಗಳು ಅನಧಿಕೃತ ಶಾಲೆಗಳು ಇರ್ತಕ್ಕಂಥದ್ದನ್ನ ನೀವು ತಡೆ ಹಿಡಿಬೇಕು ಅಂತ ಬಿ ಇ ಅವ್ರಿಗೆ ಮನವಿ ಮಾಡಿದ್ದಾರೆ. ಅದು ಗೊತ್ತಿರ್ಬೇಕು ತಮ್ಗೆ.
ಅಲ್ಲ, ಅಧಿಕೃತ ಶಾಲೆ ತುರುವೇಕೆರೆಯವರು.
ಅಲ್ಲ ಸರ್, ಅಲ್ಲ ಸರ್, ಕುಣಿಗಲ್ನವರು ಇಲ್ಲೇ ಇದೆ ನೋಡಿ.
ಕುಣಿಗಲ್ ಕುಣಿಗಲ್ ಅಂತ ಹೇಳಿ.
ಇದಕ್ಕೆ ತಾವು ಏನ್ ಹೇಳಿ ನೋಡಿ, ಅದನ್ನು ಕೂಡ ನಿಮ್ಮ ಅವ್ರನ್ನ ಯಾರು ನಿಮ್ಮಂತವ್ರೇ ಸರ್ ಅಧಿಕೃತವಾಗಿರುವಂತಕ್ಕಂಥವ್ರು
ಅಲ್ಲ, ಅನಧಿಕೃತ ಶಾಲೆಗಳಿಗೆ ಅವರು ಇದು ಮುಚ್ಚಿಸಿ ಅಂತ ಹೇಳ್ತಿರೋದು. ಸಿ ಬಿ ಎಸ್ ಸಿ ಸ್ಕೂಲ್ಸ್ಗೆ ಬರುತ್ತೆ, ಸ್ಟೇಟ್ ಬೋರ್ಡ್ ಸ್ಕೂಲ್ಸ್ಗೆ ಬರಲ್ಲ.
ಇಲ್ಲ. ಹಾ, ಸೊ ಅಂತವನ್ನ ನೀವು ಮಾಡಿ ನಮ್ಮ ಶಾಲೆಗಳು ಉಳಿಸಿ ಅಂತ ಅಂದ್ಬಿಟ್ಟು ಅಂತ ನಾನು ನಮ್ಮ ಹುಡುಗ ಬರ್ಲಿ ಕೊಡ್ತಾರೆ, ಇಲ್ಲ ಇದೆ. ಸೊ ಇಷ್ಟೆಲ್ಲ ಮಾಡಿ ಇದನ್ನ ಯಾರು ಮಾಡ್ಬೇಕಾಗಿತ್ತು ಸರ್? ನಾನು ಇಲ್ಲಿ ಬಂದು ಕುಂತ್ಕೋಬೇಕಿತ್ತ?
ಸರ್, ನಾನು ಫೋನಲ್ಲಿ ಹೇಳಿದ್ನಲ್ಲ ಸರ್, ಇದು D D P I B O ಮಾಡೋದಲ್ಲ, C S D ಸಿ ಕರೆದು ಮಾತಾಡ್ಬೇಕು ನಿಮ್ಗೆ ಅಂದೆ.
ಅಲ್ಲ, ಒಂದ್ ನಿಮಿಷ ಸರ್, ಸರ್ D Tumakuru ನೋಡಿ, ಇವಾಗ ಈಗಲೂ ಹೇಳ್ತಾ ಇದ್ದೀನಿ. ಅದಕ್ಕೆ ನಾನು ಹೇಳೋದು, ನಾನು ರಂಗಮಯ್ಯ ಸರ್ ಫೋನ್ ಮಾಡಿದಾಗ್ಲೂ ಹೇಳಿದ್ದೆ ಸರ್, ಡಿ ಸಿ ಅವರು ಸಿ ಇ ಅವರು ಕುಂತ್ಕೊಂಡು ಬಗೆಹರಿಸ್ಬೇಕು ಆಗಿರ್ತಕ್ಕಂಥ ಸಮಸ್ಯೆಗಳು, ಆ ಸಮಸ್ಯೆಗಳನ್ನ ಪರಿಹಾರ ಮಾಡ್ಬೇಕು ಸರ್. ಈಗ ನಾವು ಎರಡ್ ಸಾವಿರದ ಹದಿನಾಲ್ಕರಿಂದ ಮನವಿಗಳು ಕೊಟ್ಟಿದ್ನಿ, ಇದೇ ಡಿ ಡಿ ಪಿ I ಕೊಟ್ಟಿದ್ನಿ, ಡಿ ಸಿ ಅವರಿಗೆ ಕೊಟ್ಟಿದ್ದೆ, ಸಿಇಒ ಕೊಟ್ಟಿದ್ದೆ. ಮತ್ತೆ ಈ ಒಂದು ತ್ರೀ ಮಂತ್ಸ್ ಬ್ಯಾಕ್ ಕೂಡ ನಾವು ಅರ್ಜಿಗಳು ಕೊಟ್ಟಿದ್ದೀನಿ. ಎಂಥವ್ರವರು ನಾನು ಹಂಗೂ ನಿನ್ನೆ deputy secretary development, deputy secretary administration ನಿನ್ನೆ ಸಂಜೆ ಆರು ಗಂಟೆನಲ್ಲಿ ಮಾತಾಡಿದ್ನಿ. ನಿಮ್ಮ ಸಿಇಒ ಅವರು ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ, ಆ ವಿಧಿ ಇಲ್ಲ ನೋಡಿ ಇಂಥದ್ದು ಆಗ್ತಾ ಇದೆ ಅಂತ. ಯಾಕೆ ನೋಡಿ ಓಪನ್ ನಾನೇ ನೋಡಿ ಈಗ ಬಿಡಿಸಿ ಹೇಳ್ತಾ ಇದ್ದೀನಿ. You can ask, ಇಲ್ಲೇ ಕಲ್ಲು ಹೊಡೆದ್ರೆ ಹತ್ರ ಹೋಗುತ್ತೆ ಆಫೀಸ್, ಅಷ್ಟು ಹತ್ರದಲ್ಲಿ ಇದ್ದೀವಿ. ಅವ್ರನ್ನ ನೀವು ಕೇಳಿ. ನಿನ್ನೆ ನಾನು ಫೋನಲ್ಲಿ ಮಾತಾಡಿದ್ದೀನಿ. ಒಬ್ಬ ಸಿಇಒ ಆಗಿ ಜವಾಬ್ದಾರಿ ಇರ್ತಕ್ಕಂಥ ವ್ಯಕ್ತಿ, ಯಾಕೆಂದ್ರೆ ನಮ್ಗೆ ಯಾರು ಇಂಪಾರ್ಟೆಂಟ್ ಅಲ್ಲ, because he is a public servant, he must come and see and get the information from D D P and B E Os and concerned authorities. ಆ ಮ್ಯಾನೇಜ್ಮೆಂಟ್ ಅವ್ರು ಏನೋ ಮಾಡ್ತಿದ್ದಾರೆ, ಅದ್ರ ಬಗ್ಗೆ what is what action we are going to take ಅನ್ನೋದ್ರ ಬಗ್ಗೆ ಎಲ್ಲರೂ ಕೂಡ ಆಕ್ಷನ್ ತಗೋ, ಅದು ಚರ್ಚೆ ಮಾಡಬೇಕು ಲೇಪಾಕ್ಷಿ ಅವರೇ. ಯಾಕೆಂತ ತಾವು ರಾಜ್ಯ ಮಟ್ಟದ ಇವರು ಅಂತ ಹೇಳ್ತಿದ್ದೀರಾ, ಇದನ್ನ ನಾನು ಹೇಳ್ಬಾರ್ದು. ನಾ ಈ ಒಂದು ಮನವಿನ ನಾನು ಯಾರೋ ಒಬ್ಬ ಕೊಟ್ಟಿದ್ದಾನೆ ಕೊಟ್ಟಿದ್ದಾನೆ ಸಿದ್ಧಲಿಂಗೇಗೌಡ ಕೊಟ್ಟಿದ್ದಾನೆ ಅಂತಂದ್ಮೇಲೆ ಅದನ್ನ ಜವಾಬ್ದಾರಿಯುತವಾಗಿ ನಡ್ಕೋಬೇಕು. ನಾನು C B S C documentation ಇದೆ ಇದರಲ್ಲಿ, you can watch. I ನಾನು ನಿಮ್ಗೆ ಟೂ ಅವರ್ಸ್ ಈ ಫೈಲ್ ಕೊಟ್ಬಿಡ್ತೀನಿ, you can watch this.
ನಾನು ತಮಗೂ ಫೋನ್ನಲ್ಲೂ ಕೂಡ ಹೇಳಿದೆ ಸರ್, ಹದಿನಾಲ್ಕು ಶಾಲೆ ನಮ್ ಗಮನದಲ್ಲೇ ಇಲ್ಲ. ಯಾಕೆ ಹದಿನಾಲ್ಕು ಶಾಲೆ ಅವ್ರು ಅನೌನ್ಸ್ಮೆಂಟ್ ಮಾಡಿರೋದು
ಸರ್, ಮತ್ತೆ ಇದು ಬರಬಾರ್ದಾಗಿತ್ತು ಸರ್. ಇದು ಇದು ಬರ್ದಿರ್ಲಿಲ್ಲ, ನಾವು ಕೇಳ್ತಿರ್ಲಿಲ್ಲ. ಹತ್ತಾರು ವರ್ಷಗಳಿಂದ ಅಂತ ಹೇಳ್ಬಿಟ್ಟು.
ನೋಡಿ. ಹಾ ಆಯ್ತು, ಈಗ ಹಾ ಈಗ ನೋಡಿ, ಆಮೇಲೆ ನೋಡಿ ಸರ್, ಇಲ್ಲಿ
ನೋ ತುಮಕೂರು ಜಿಲ್ಲೆಯಿಂದ ಅದನ್ನೇ ಹತ್ತಾರು ಶಾಲೆ ಇಲ್ವೇ ಇಲ್ಲ, ಒಂದು ಶಾಲೆನೂ ಇಲ್ಲ. ಅದೇ ನಮ್ಗೆ ಬಾ ಬೇಜಾರಾಗಿದ್ದು ಸರ್.
ಸರ್ ನಿಮ್ ಬೇಜಾರ್ ನೋಡಿ ಸಣ್ಣ ಪುಟ್ಟ ಇದನ್ನ ಸರ್ ಸರ್ ಒಂದ್ ನಿಮಿಷ ಆಗೋಯ್ತು.
ಸರ್ ಆಯ್ತು ಗೌಡ್ರೆ,
ಇಷ್ಟೆಲ್ಲ ಆದ್ಮೇಲೆ ಅಧಿಕಾರಿಗಳು D D P D D P ಅವ್ರನ್ನು ಸೇರ್ಸ್ಕೊಂಡು ನೆನ್ನೆ ಅವ್ರು ಡಿ ಎಸ್ ಇಬ್ರಿಗೂ ಕೂಡ ಮಾತಾಡಿ ಹೇಳಿದ್ದೀನಿ. ಇವರೆಲ್ಲ ಕರೆದು ನಿಮ್ಮಲ್ಲೇ ಒಂದು ಮೀಟಿಂಗ್ ಮಾಡಿ, ಸಿದ್ಲಿಂಗೇಗೌಡ್ರೆ ನಾವ್ ಹಿಂಗ್ ಮೀಟಿಂಗ್ ಮಾಡಿದೀವಿ, ನಮ್ಗೊಂದ್ ಎರಡ್ ತಿಂಗಳು ಒಂದ್ ತಿಂಗಳು ಮೂರ್ ತಿಂಗಳು ಟೈಮ್ ತಗೊಳ್ತೀವಿ, ನಾವು ಸಂಬಂಧಪಟ್ಟಂತವ್ರ ಗಮನಕ್ಕೆ ತಗೊಂಬಂದಿದ್ದೀವಿ, ಅದರಿಂದ ಈ ಈ ಒಂದು ಸತ್ಯಾಗ್ರಹನ ವಾಪಸ್ ತಗೊಳ್ಳಿ ಅಂತ ಮೌಖಿಕವಾಗಿ ನಮ್ಗೆ ಹೇಳಿದ್ರು ಕೂಡ ನಾವು ತಗೊಳ್ತಿದ್ದು. ನೀವೊಂದ್ ಮಾತಂದ್ರಿ, ನಮ್ಮ ನಮ್ಮವ್ರ ಜೊತೆ ಫೋನ್ ನಲ್ಲಿ ಮಾತಾಡಿದಾಗ ನಮ್ಮ ನಮ್ಮವ್ರ ಜೊತೆ ನಾನು ಮಾತಾಡಿದ್ನಿ ಅಂತ, it is correct. ಆದ್ರೆ ನನಗ್ ಬೇಕಾಗಿರೋದು ಲೇಪಾಕ್ಷಿ ಅವ್ರದ್ದು ಒಂದು ನಿಮ್ಮಲ್ಲೆಲ್ಲ ಒಂದ್ ಕಡೆ ನಿಮ್ಮ ಒಂದು ಸಂಘಟನೆ ಮತ್ತೆ ನಮ್ಮ ಮ್ಯಾನೇಜ್ಮೆಂಟ್ ನವ್ರ ಹಿತಾಸಕ್ತಿ. But what about department? Department has to take serious action and follow the rules and regulations, and otherwise it will be failure of the administration. ಹೀಗಾಗಿ ಇವರ ಕಮಿಷನರ್ ಆಡಳಿತದ ವೈಫಲ್ಯ ಅಂತ ಹೇಳ್ತಲೇ ನಾನು ಹೇಳೋದು. ನಾವೇ ನಾವಿಲ್ಲಿ ಕುಂತ್ಕೊಂಡು ಅಂಗಡಿ ಇದು ಮಾಡಕ್ ಹೋದಾಗ ನೋಡಿ ನನ್ಗೆ ನೋವಾಯ್ತು, ನನಗ್ ನೋವಾಯ್ತು ಅಂದ್ರೆ ಯಾತಕ್ ನೋವಾಯ್ತು ಅಂದ್ರೆ ಬೇರೆ ತರದಲ್ಲಿ ನೋವಲ್ಲ.
ಮಾನ್ಯತೆ ಆಗಕ್ಕೆ ಕಾಲಾವಕಾಶ ಐತೆ ಸರ್. ನಾವು ಅಷ್ಟಕ್ಕೆ ಮಾನ್ಯತೆ ಆಗಕ್ಕೆ ಡಿ ಪಿ ಅವ್ರಿಗೆ ಬರ್ಕೋಬೇಕು
ಎಷ್ಟು ದಿನ ಕಾಲಾವಕಾಶ ಇದೆ ಸರ್?
ಅದ್ ಅನೌನ್ಸ್ ಆಗಿ
ಸರ್. ಅದು ಸಾಫ್ಟ್ವೇರ್ ಬಿಡಬೇಕು
ಅಲ್ಲ, ಎಷ್ಟು ದಿನ ಕಾಲಾವಕಾಶ ಇದೆ ಅದನ್ನ ಸ್ಪಷ್ಟವಾಗಿ
ಇಲ್ಲಿಯವರೆಗೆ ಸರ್.
ಕಾಲಾವಕಾಶ ಸರ್.
ಹೇಳಿ.
ಕಾಲಾವಕಾಶ ಅಂತಂದ್ರೆ ಜೂನ್ ಎಂಡ್ವರೆಗೂ ಐತೆ ಸರ್. ಜೂನ್ ಎಂಡ್ವರೆಗೂ ಐತೆ, ಜೂನ್ ಎಂಡ್ವರೆಗೂ ಐತೆ ಅಡ್ಮಿಷನ್ ಐತೆ.
ಅಡ್ಮಿಷನ್
ಜೂನ್ ಎಂಡ್ವರೆಗೂ ನಾವು ಅವರಿಗೆ ವರದಿ ಕೊಡಬೇಕು. ಅವರು ಜೂನ್ ಸಾಫ್ಟ್ವೇರ್ ಓಪನ್ ಮಾಡ್ತಾರೆ. ಸಾಫ್ಟ್ವೇರ್ ಓಪನ್ ಮಾಡಿದ ಮೇಲೆ ಅದೇನಾದರೂ ಎಲ್ಲ ರೆಕಾರ್ಡ್ಸ್ ಇವರು ಸಪ್ಲೈ ಅಂದ್ರೆ ಆನ್ಲೈನ್ ಅಲ್ಲಿ ಅಪ್ಲೋಡ್ ಮಾಡಲಿಲ್ಲ ಅಂದ್ರೆ ಅವಾಗ ನಾವೇನ್ ಮಾಡ್ತೀವಿ, ರಿಜೆಕ್ಟ್ ಮಾಡ್ತೇವೆ, ನಿಮ್ದು ಮಾನ್ಯತೆ ಆಗಲ್ಲ. ಆಗ ಅದನ್ನ ಏನ್ ಮಾಡ್ತೀವಿ, ಮತ್ತೊಮ್ಮೆ ಇನ್ನೊಂದು ನೋಟಿಸ್ ಕೊಟ್ಟು ಇದರಿಂದ ನಿಮ್ಗೆ ಮಾನ್ಯತೆ ಆಗಿಲ್ಲ, ಇದು ಅನಧಿಕೃತ ಶಾಲೆ ಯಾಕೆ ಘೋಷಣೆ ಮಾಡಬಾರ್ದು ಅನ್ನೋದಕ್ಕೆ ನಾವು ಅವಾಗ ಹೇಳ್ತೀವಿ.
ನೋಟಿಸ್
ಸರ್, ಗೌಡ್ರು ಗೌಡ್ರು ನಿಮ್ಗೊಂದು ಲೆಟರ್ ಕೊಟ್ರು, ಈ ಅನಧಿಕೃತ ಶಾಲೆಗಳ ಬಗ್ಗೆ ನಾವು ಈ ತರ ಉಪವಾಸ ಸತ್ಯಾಗ್ರಹ ಮಾಡ್ತೀವಿ ಅಂತ.
ನೋಟಿಸ್
ಇದೇ ಕ್ಲಾರಿಫಿಕೇಶನ್ ಒಂದು ಲೆಟರ್ ಬರ್ತಿದ್ರೆ ಮುಗ್ದೋಗಿತ್ತು.
ಕೊಟ್ಟಿದ್ದೀವಿ, ಬರ್ದಿದ್ದೀವಿ ಬರ್ದಿದ್ದೀವಿ ಬರ್ದಿದ್ದೀವಿ
ಅ- ಅಲ್ಲ ಸರ್, ಅದ್ರಲ್ಲಿ ಈ ಡೀಟೇಲ್ ಅನ್ನ ನೀವು ಯಾವ್ದನ್ನು ಹೇಳಲ್ಲ.
ಹೇಳಿ ಹೇಳುತ್ತೆ
ಆಮೇಲೆ ಈಗ ಇಷ್ಟೆಲ್ಲ ಅವಮಾನ ಮಾಡಿದ್ದು ನೀವು ಒಂದು ಕ್ಲಾರಿಟಿ ಯಾಕೆ ಕೊಡ್ತಾ ಇಲ್ಲ ಜನಕ್ಕೆ?
ಯಾರಿಗೆ?
ಪೇಪರ್ ಸ್ಟೇಟ್ಮೆಂಟ್ ಅಲ್ಲಿ ಕೊಡಿ, ಇದು ತಂತ್ರಾಂಶದ ತೊಂದರೆ, ತಾತ್ಕಾಲಿಕ ತೊಂದರೆ, ಚುನಾವಣೆಯ ಅವಧಿಯ ತೊಂದರೆ, ಯಾಕೆ ಕ್ಲಾರಿಟಿ ಕೊಡಿ.
ಅಲ್ಲ ಸರ್, ಹಾ ಎಸ್ ಕರೆಕ್ಟ್ ಕರೆಕ್ಟ್, ನೀವ್ ಹೇಳೋದು ಸರಿ, ಒಪ್ಕೊಳ್ತೀನಿ ಸರ್, ನೀವ್ ಹೇಳೋದು ಸರಿ ಸರ್. ಈಗ
ಅವ್ರಿಗೂ ಅವ್ರಿಗೂ ಯಾರಿಗೂ ನಿದ್ದೆ ಮಾಡ್ತಾ ಇಲ್ಲ ಸರ್ ಅವರು. ನೀವು ಅನಧಿಕೃತ ಅಂತ ಹೇಳಿದಿಂದ ನಿದ್ದೆ ಮಾಡಿಲ್ಲ ಅವರು.
ಸರ್ ಇದೇ ವಿಚಾರನ ಸರ್ ಇದೇ ವಿಚಾರನ ಕೇಳಿಲಿ
ಏನಾಗಿದೆ ಅಂದ್ರೆ ಬ್ರದರ್,
ಹೌದು, ನೀವು ಅದನ್ನ clarity
ಸರ್,
ಏನಾಗಿದೆ,
head of the department
sir
ಜಿಲ್ಲೆ
ಕೊಡಿ. ನೀವು
ಇದೇ ವಿಚಾರನ ಪಿ ಒ ಕರೆದು ಮೊನ್ನೆ ಕೇಳಿಲಿ ಸರ್, ಪಿ
ಜಿಲ್ಲೆನಲ್ಲಿರೋ ಎಲ್ಲ ಖಾಸಗಿ ಶಾಲೆಗಳ ಮೇಲೆ ಒಂದು ಒಂದು ಒಂದು
ಅವಮಾನ ಯಾಕೆ ಮಾಡ್ತೀರಿ?
ಪಿ ಒ ಕರೆದು ಹೇಳಿದೀನಿ, ನೋಡಮ್ಮ ಇದನ್ನ ನೀನ್ ಕೌಂಟರ್ ಸ್ಟೇಟ್ಮೆಂಟ್ ಕೊಡಬೇಕು,
ಅಂಕುಶ ಬಂದ್ಬಿಟ್ಟಿದೆ ಸಾರ್ವಜನಿಕ.
ಕೊಡಿಸಿ.
ಕೌಂಟರ್ ಸ್ಟೇಟ್ಮೆಂಟ್ ಕೊಡಬೇಕು, ಕೌಂಟರ್ ಸ್ಟೇಟ್ಮೆಂಟ್.
ಇವತ್ತು ಕೌಂಟರ್ ಸ್ಟೇಟ್ಮೆಂಟ್ ಕೊಟ್ಟಿದ್ರೆ ನಾವ್ಯಾಕೆ ಮುಚ್ಚಬಿಟ್ಟು.
ಕೊಟ್ರೆ ಅದು ಏನಾಗ್ತತೆ, ಪ್ರತಿಯೊಂದು ಶಾಲೆನೂ ಕೂಲಂಕುಷವಾಗಿ ಪರಿಶೀಲಿಸಿ ಏನಾಗಿದೆ ಏನಿಲ್ಲ ಅಂತಂದ್ಬಿಟ್ಟು ಈ ತಾಂತ್ರಿಕಾಂಶದ ಕೊರತೆ ಇದಾಗಿ ವಿಳಂಬದಿಂದಾಗಿ ಇದು ಅನ ಇದು ಮಾನ್ಯತೆ ಆಗಿಲ್ಲ, ಅದಕ್ಕೆ ಇದು ಅನಧಿಕೃತ ಶಾಲೆಗಳಲ್ಲ ಅಂತ ಹೇಳ್ಬೇಕು ಅವರು.
ಹೌದು
ಅವ್ರಿಗೆ ನಾನು ಹೇಳಿದ್ದೀನಿ, ನಾನು ಇಲ್ಲೇ ಕರ್ಸಿ ಹೇಳಿದ್ದೀನಿ ನಾನು.
ನೋಡಿ, ಒಂದ್ ನಿಮಿಷ ಹೇಳ್ತೀನಿ ಏನಾಗಿದೆ ಪ್ರಾಬ್ಲಮ್.
ಇದು ಸರಿಯಲ್ಲ ಸರ್.
ಆಮೇಲಿಂದ ಹೇಳಿ, ನಮಗೆ ಪೇಪರ್ ನೋಟಿಫಿಕೇಶನ್ ಕೊಟ್ಟಿದ್ದಾರೆ. ನಮ್ಗೆ ನೋಟಿಸ್ ಕೊಟ್ಟಾದ್ಮೇಲೆ ಪೇಪರ್ ನೋಟಿಫಿಕೇಶನ್ ಕೊಡ್ಬೇಕಾ, ನೋಟಿಫಿಕೇಶನ್ ಆದ್ಮೇಲೆ ನಮಗೆ ನೋಟಿಸ್ ಕೊಡ್ಬೇಕಾ ಬಿ ಒ ಸಾಬ್? ಇದು ನಾನು ದಯವಿಟ್ಟು ಕ್ಷಮಿಸಬೇಕು ಅಧಿಕಾರಿಗಳ ಮೇಲೆ ನಾನು ಅಪಪ್ರಚಾರ ವ್ಯಾಮೋಹದಿಂದ ಅಲ್ಲ, ಆದ್ರೆ ನಮ್ಗಾಗಿರೋ ತೊಂದರೆನ ನಿಮ್ಮ ಹತ್ರ ಹೇಳ್ತಾ ಇದ್ದೀವಿ ಹೊರತು ಪೇಪರ್ ನೋಟಿಫಿಕೇಶನ್ ಆದ್ರೆ ಮಕ್ಕಳ ಭವಿಷ್ಯ, ಸ್ಕೂಲ್ ಭವಿಷ್ಯ, ವಾಸವಿ ವಿದ್ಯಾಪೀಠ ಸಾವಿರದ ಒಂಬೈನೂರ ಎಂಬತ್ತೆರಡನೇ ಇಸ್ವಿಯಿಂದ ಸ್ಟಾರ್ಟ್ ಆಗಿದೆ.
ರನ್ ಎಷ್ಟು ಜನ
ಇವತ್ತು ನಮ್ಮ ಶಾಲೆಯಲ್ಲಿ ಅನೇಕ ವಿದ್ಯಾರ್ಥಿಗಳು ಒಳ್ಳೊಳ್ಳೆ ಹುದ್ದೆಯಲ್ಲಿದ್ದಾರೆ. ಆದರೆ ಇದು ಒಂದೇ ಒಂದು ಸಣ್ಣ ಕಾರಣಕ್ಕೆ ಮೂವತ್ತೈದು ವರ್ಷದಿಂದ ನಡೆಸ್ಕೊಂಡಿರೋ ಸಂಸ್ಥೆಗೆ ಒಂದು ಕಪ್ಪು ಚುಕ್ಕೆ ಇಟ್ಟರೆ ನಾವು ಅಂತ ಡಿಪಾರ್ಟ್ಮೆಂಟ್ನವರು ಬ್ಲೇಮ್ ಮಾಡಲ್ಲ, ಆದ್ರೆ ಇದು ಸತ್ಯಾಂಶ. ಇಂಥದನ್ನ ನಮಗೆ ಮಾಡಬೇಡಿ ದಯವಿಟ್ಟು. ನಾವು ನೀವು ಸಾರ್ವಜನಿಕ ಸೇವೆ ಅಂದನು ನಮ್ದು service institution, not commercial institution, service institution.
ಅಲ್ಲ, ಇದು because of technical problems ಅಷ್ಟೇ, ಬೇರೆ ಏನಿಲ್ಲ.
ಆದ್ರೆ ಎಲ್ಲರಿಗೂ ಒಂದೇ ದಂಡ ಅಂತ ನಮಗೂ ಮರ್ಯಾದೆ ಕರೆದ್ರೆ ನೂರ ಐವತ್ತು ಸಾವಿರ ಐನೂರು ಆರ್ನೂರು ಮಕ್ಕಳ ಭವಿಷ್ಯ ಏನು?
ಪೊಲೀಸ್ ಕಂಪ್ಲೇಂಟ್ ಕ್ಲೋಸ್ ಮಾಡಿಸಿ ಕಂಪ್ಲೇಂಟ್ ಕೊಟ್ಟು ಹತ್ತತ್ತು ಸಾವಿರ ದುಡ್ಡು ಕಲೆಕ್ಟ್ ಮಾಡ್ತಾ ಇದ್ದೀನಿ.
ಸರ್ ಈಗ ಸರ್ ಒಂದ್ ನಿಮಿಷ ಸರ್, ನೀವೇ.
Audio Jungle.